ಹಾಯ್ ಎಲ್ಲರಿಗೂ ನಮಸ್ಕಾರ, come back to my channel. ಇವತ್ತು ನಾನು ಹೊಸದಾಗಿರುವಂಥ ಡಿಸೈನ್ ಇರುವಂತಹ ಚೈನ್ ತಂದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ ಎಷ್ಟು ಡಿಸೈನ್ಸ್ ಅಂದರೆ ನೋಡಿ, ಇಲ್ಲಿ ಮೇಲ್ ಕಲರ್ ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ, ಮೆರೂನ್ ಕಲರ್ ಇದೆ, ವೈಟ್ ಸ್ಟೋನ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಕೆಳಗಡೆ ನೋಡಿ ವೈಟ್ ಹವಳ ಇದೆ, ಎಷ್ಟು ಲುಕ್ ಕೊಡ್ತಾ ಇದೆ ಅಂದರೆ ತುಂಬ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ಇದು 3 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ಆಗಿದೆ ನೋಡಿ. ಇದು 3D ಡಿಸೈನಲ್ಲಿದೆ ನೋಡಿ, ಎಷ್ಟು ದಪ್ಪ ಆಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಈ ಮೇಲ್ಗಡೆ ನೋಡ್ರಿ ಸ್ಟೋನ್ ಕೊಟ್ಟಿದ್ದಾರೆ, ಅದು ಎಷ್ಟು ಚೆನ್ನಾಗಿದೆ. ಮೆರೂನ್ ಕಲರಲ್ಲಿ ಸೆಂಟ್ರಲ್ಲಿ ಮತ್ತು ಗ್ರೀನ್ ಕಲರ್ ಒಂದು ಹವಳ ಇದೆ, ಮಸ್ತಾಗಿದೆ ನೋಡಿ. ಚೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಹಗ್ಗದ ಮಾಟದ ಅಂತ ಹೇಳ್ತಾರಲ್ಲ ಆ ಥರ ಚೈನು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ವಾರಂಟಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಇಯರಿಂಗ್ಸ್ ನೋಡಿ, ಕೆಳಗಡೆ ಇರುವಂಥ ಹವಳ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಚೈನಲ್ಲಿ ನೀವು ಚೈನ್ ಬೇಕಾದರೂ ಯೂಸ್ ಮಾಡ್ಕೋಬೋದು, ಥ್ರೆಡ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ರಿಮೂವೇಬಲ್ ಐತೆ ಚೈನು, ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಕೂಡ ಅಂತೂ ಸಖತ್ತಾಗಿದೆ, ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾವು ಬ್ಯಾಂಗಲ್ಸ್ ತೋರಿಸ್ತಾ ಇದ್ದೇವೆ ನೋಡಿ. ಇದು 3 ಗ್ರಾಮ್ ಗೋಲ್ಡಲ್ಲಿರುವಂಥ ಬ್ಯಾಂಗಲ್ಸ್, ಇದು ರಾಣಿ ಗೋಲ್ಡ್ ಅಂತಲೇ ಹೇಳ್ಬೋದು, ಕ್ರೀಮಿ ಕಲರ್ಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಇದು ವಾಟರ್ ಪ್ರೂಫ್ ಕೂಡ ಇದೆ, 1 ಇಯರ್ ವಾರಂಟಿ ಕೂಡ ಇದೆ. ನೀವು ಸೋಪು ಮತ್ತು ಪರ್ಫ್ಯೂಮ್ ಹಾಕಿಲ್ಲ ಅಂದರೆ 4 ವರ್ಷ ಆದರೂ ಕೂಡ ನೀವು ಯೂಸ್ ಮಾಡ್ಕೋಬೋದು, 10 ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದು 4 ಬ್ಯಾಂಗಲ್ಸ್ ಕೂಡಿ 450. ನೋಡಿ ಎರಡಂತೂ ಸಿಗೋದಿಲ್ಲ, ತುಂಬ ರೇರು ಸಿಗೋದು. ಈ ಡಿಸೈನ್ಸ್ ನೋಡಿ, ರಾಣಿ ಗೋಲ್ಡಲ್ಲಿ ಇದು ನ್ಯೂ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸೆಂಡ್ ಮಾಡಿದರೆ ನಾವು ನಿಮಗೆ ಪ್ಯಾಕ್ ಮಾಡಿ ಕಳಿಸ್ಬಹುದು. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತದೆ. ಒಳಗಡೆ ಅಂತೂ ಸಖತ್ತಾಗಿರುವಂಥ ಸ್ಮೂತಾಗಿ ಕೂಡ ಇದೆ. ಇದು ನಂಬರ್ ಬಂದ್ಬಿಟ್ಟು 2628 2810 ಕೂಡ ಇದೆ ಈ ಡಿಸೈನ್ಸಲ್ಲಿ ನಂಬರ್ಸು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ ನಾನು. 1 ಗ್ರಾಮ್ ಗೋಲ್ಡಲ್ಲಾಗಿರುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ವೈಟು, ಕ್ರೀಮ್ ಕಲರು ಮತ್ತು red colour, green colour, maroon colour, black colour, ಆಮೇಲೆ ಪಿಂಕ್ ಕಲರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇದು ಶಿಪ್ಪಿಂಗ್ ಬಂದ್ಬಿಟ್ಟು 60 ರುಪೀಸ್. ನೀವು ಎಷ್ಟಾದರೂ ತೊಗೋರಿ, 12 ಆದರೂ ತೊಗೋರಿ, 4 ಆದರೂ ತೊಗೋರಿ, ಶಿಪ್ಪಿಂಗ್ ಮಾತ್ರ 60 ರುಪೀಸು. ಒಂದಾದರೂ ತೊಗೊಂಡ್ರು 60 ರುಪೀಸೇ ಇರೋದು ಫ್ರೀ ಶಿಪ್ಪಿಂಗ್. ಇದ್ರ ರೇಟ್ ಬಂದ್ಬಿಟ್ಟು 100 ರುಪೀಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದರಲ್ಲಿ ಕಲರು ಸಿಕ್ಕಾಪಟ್ಟೆ ಇದ್ದಾವೆ. ನೀವು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಮಾರ್ಕ್ ಮಾಡಿಬಿಟ್ರೆ ಈ ನಂಬರ್ಗೆ ನಾವು ನಿಮಗೆ ಡೆಲಿವರಿ ಮಾಡಬಹುದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಇದರಲ್ಲಿ ಸಿಕ್ಕಾಪಟ್ಟೆ ಡಿಸೈನ್ಸ್ ಕೂಡ ಇದ್ದಾವೆ ನೋಡಿ. ಸ್ಕ್ವೇರ್ ಡಿಸೈನ್ಸ್, ರೌಂಡ್ ಡಿಸೈನ್ಸ್, ಆಮೇಲೆ ಮೋಟರ್ ಶೇಪಲ್ಲಿರುವಂಥ ಡಿಸೈನ್ಸ್ ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತಂದರೆ ರೆಗ್ಯುಲರಾಗಿ ಕೂಡ ನಾವು ಮನೇಲಿ ಯೂಸ್ ಮಾಡ್ಕೋಬೋದು, ಚಿಕ್ಕ ಮಕ್ಕಳು ಬೇಕಾದ್ರೂ ಹಾಕ್ಬೋದು ನೋಡಿ. ಥ್ರೆಡ್ ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೂತಾಗಿ ಕೂಡ ಇದೆ. ಇದು ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾವು ನೆಕ್ಸೆಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸ್ಕ್ವೇರ್ ಡಿಸೈನ್ಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಇಲ್ಲಿ ನೋಡಿ ಇದಕ್ಕೆ ನಾವು ಬ್ಯಾಂಗಲ್ಸ್ ಕೂಡ ಇದೆ ಇದ್ರ ಜೊತೆ.
ಆಮೇಲೆ ಇಯರಿಂಗ್ಸ್ ಕೂಡ ಇದೆ. ಇದು ಟೋಟಲಾಗಿ ಬಂದ್ಬಿಟ್ಟು 800 ಅಂತಲೇ ಹೇಳ್ಬೋದು. ವಿತ್ ಫ್ರೀ ಶಿಪ್ಪಿಂಗ್ ಇದೆ ನೋಡಿ. ಸ್ಕ್ವೇರಲ್ಲಿ ನೋಡಿ ಮಲ್ಟಿ ಕಲರ್ಸ್ ಕೂಡ ಇದೆ ನೋಡಿ. Maroon colour, green colour, white colour, pink colour, red colour ಇದು ಕೂಡ ಇದೆ ನೋಡಿ. ಇಯರಿಂಗ್ಸ್ ನೋಡಿ, ಅದು ಸ್ಕ್ವೇರ್ ಶೇಪಲ್ಲಿದೆ. ಮೇಲೆಲ್ಲ ಗೋಲ್ಡ್ ಇದೆ, ಕೆಳಗಡೆ ಎಲ್ಲ ಮಲ್ಟಿ ಕಲರ್ಸ್ ಇದ್ದಾವೆ ನೋಡಿ. ಎಷ್ಟು ಚೆನ್ನಾಗಿದೆ. ಬ್ಯಾಂಗಲ್ಸ್ ಕೂಡ ನೋಡಿ, ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನೀವು ಆರ್ಡ್ರ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಈ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ರಾಣಿ ಗೋಲ್ಡಲ್ಲಿ ಈ ಕಲರ್ ಥರ ಸಿಗೋದೇ ಇಲ್ಲ. ಅದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಈ ಬಳೆಯಲ್ಲಿ ನೋಡಿ ಗ್ರೀನ್ ಮತ್ತು ಮೆರೂನ್ ಕಲರ್ ಇದೆ. ರಾಣಿ ಗೋಲ್ಡಲ್ಲಿ ಈ ಕಲರ್ ಅಂತೂ ತುಂಬ ರೇರು, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಂಬರ್ಸ್ ಇದ್ದಾವೆ, 26, 28, 210 ಈ ಥರ ನಂಬರ್ಸ್ ಇದ್ದಾವೆ ಬ್ಯಾಂಗಲ್ಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. 2 ಗ್ರಾಮ್ ಗೋಲ್ಡಲ್ಲಿರುವಂತಹ ಬ್ಯಾಂಗಲ್ಸ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೂತ್ ಆಗಿದೆ ಅಂದರೆ ತುಂಬ ಸ್ಮೂತ್ ಆಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಆರ್ಡ್ರ್ ಮಾಡ್ಬೋದು. ಇದು 4 ಬ್ಯಾಂಗಲ್ಸ್ ಸಿಗುತ್ತೆ 450ಗೆ, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇದೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ ನೋಡಿ ಬ್ಯಾಂಗಲ್ಸು, ತುಂಬ ಸ್ಮೂತ್ ಆಗಿದೆ. ಹಾಕೊಂಡ್ರೆ ಅಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ, ಸಾರಿ ಮೇಲೆ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಲಾಂಗ್ ಸರ ಅಂತಲೇ ಹೇಳ್ಬೋದು. ಇದು ಇಯರಿಂಗ್ಸ್ ವಿತ್ ಲಾಂಗ್ ಚೈನ್ ಅಂತಲೇ ಹೇಳ್ಬೋದು. ಇದು 950 ವಿತ್ ಫ್ರೀ ಶಿಪ್ಪಿಂಗ್ ಇದೆ ನೋಡಿ. ಇದ್ರ ಡಿಸೈನ್ಸ್ ನೋಡಿ, ನವಿಲಿನ ಡಿಸೈನ್ಸ್ ಇದೆ ಮತ್ತು ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ. ಇದು ಸ್ನೇಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು ಚೈನು. ಇಯರಿಂಗ್ಸ್ ನೋಡಿ, ಥ್ರೆಡ್ ಎಷ್ಟು ಸ್ಮೂತ್ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಸ್ನೇಕ್ಸ್ ಡಿಸೈನ್ ಚೈನ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮೇಲ್ಗಡೆ ಎಲ್ಲ ಚಾಕ್ಲೇಟ್ ಕಲರ್ ಹವಳ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ. 2 ಗ್ರಾಮ್ ಗೋಲ್ಡಲ್ಲಾಗಿರುವಂಥ ಇಯರಿಂಗ್ಸ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಫ್ರೀ ಶಿಪ್ಪಿಂಗ್, ಬರೀ 300 ರುಪೀಸ್ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲ್ಗಡೆ ಕೃಷ್ಣನ್ ಶಂಕರ್ ಡಿಸೈನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗಡೆ ನವಿಲಿನ ಡಿಸೈನ್ಸ್ ಇದೆ. ಕೆಳಗಡೆ ಎಲ್ಲ ನೋಡಿ ಗೋಲ್ಡ್ ಥರ ಹವಳ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಗೋಲ್ಡ್ ಮುತ್ತು ಅಂತಲೇ ಹೇಳ್ಬಹುದು. ಸೆಂಟ್ರಲ್ಲಿ ಮೆರೂನ್ ಕಲರ್ ಇದೆ. ಆಮೇಲೆ ಕೆಳಗಡೆ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಥ್ರೆಡ್ಸ್ ಕೂಡ ಇದ್ದಾವೆ ನೋಡಿ. ಇದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ.